ಹಾಯ್, ಇದು ನಮ್ಮ ಶಿವಮೊಗ್ಗದಲ್ಲಿ ಸೇಲ್ ಹಾಕಿದರು ಬಟ್ಟೆ, ಆಮೇಲೆ ಪ್ಲಾಸ್ಟಿಕ್ ಎಲ್ಲ. ಎಲ್ಲಿ ಅಂದರೆ ಓಟಿ ರೋಡು, ಲಕ್ಷ್ಮಿ ವೆಂಕಟೇಶ್ವರ ಚೌಟ್ರಿ ಇದೆಯಲ್ಲ ಅಲ್ಲೇ. ಏನೇ ತಗೊಂಡ್ರು ಈ ನೂರಿಪ್ಪತ್ತು ರೂಪಾಯಿ. ಪ್ಲಾಸ್ಟಿಕ್ ಐಟಮು, ಈ ತಟ್ಟೆ, ಲೋಟ, ಆ ಥರ ಐಟಮ್ಸ್ ಎಲ್ಲ ಇಲ್ಲಿ ಕಾಣ್ತಾ ಇದೆ ಅನಿಸುತ್ತೆ. ಇದೆಲ್ಲ ನೂರಿಪ್ಪತ್ತು ರೂಪಾಯಿ. ಬಟ್ಟೆ ಮಾತ್ರ ಇನ್ನೂರು ರೂಪಾಯಿ ಇತ್ತು. ಇದೆ ಎಲ್ಲ ಶಾಪಿಂಗ್ ಮಾಡೋದ್ರಲ್ಲಿ ಜನ ಬ್ಯುಸಿ ಇದ್ದಾರೆ. ಚೆನ್ನಾಗಿದೆ, ವರ್ತ್ ಇದೆ. ನೋಡಿ, ಎಲ್ಲರೂ ಹೋಗಿ ಶಾಪ್ ಮಾಡಿ. ಇಷ್ಟ ಆದರೆ ತುಂಬ ಐಟಮ್ ಇದೆ. ಕ್ಲಾತ್ ಎಲ್ಲ ಇನ್ನೂರು ರೂಪಾಯಿ ಏನೇ ತೊಗೊಂಡ್ರು. ಅದೆಲ್ಲ ಕಾಣ್ತಾ ಇದೆ ಅನಿಸುತ್ತೆ ವಿಡಿಯೋದಲ್ಲಿ ನೋಡಿ. ಓಟಿ ರೋಡ್ ವಿಜಿ ಗ್ಯಾರೇಜ್ ಇದೆಯಲ್ಲ ಅಲ್ಲಿ. ಪ್ಲಾಸ್ಟಿಕ್ ಐಟಮ್ ಏನೇ ತಗೊಂಡ್ರು ನೂರಿಪ್ಪತ್ತು ರೂಪಾಯಿ. ಇಲ್ಲಿ ಡಬ್ಬಗಳು, ಪಾತ್ರೆಗಳೆಲ್ಲ ಇದೆ, ತಟ್ಟೆ, ಲೋಟ ಎಲ್ಲ ಇದೆ. ಒಂದು ನಿಮಿಷ, ಬಟ್ಟೆಗಳೆಲ್ಲ ಕಾಣ್ತಾ ಇದೆ ಅಂದ್ಕೊತೀನಿ. ಬಂದರು ಜನನು ಬರ್ತಾ ಇದ್ದಾರೆ. ಇದು ನಮ್ಮ ಮಮ್ಮಿ ಮನೆ ಡೆಕೋರೇಷನ್ ಐಟಮ್ ನೋಡ್ತಾ ಇದೆ. ಇದು ನೂರಿಪ್ಪತ್ತು ರೂಪಾಯಿ. ಹೀಗೆ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ.